ಕ್ರಿಯೇಟಿವ್ ಚಿತ್ರ, ನಾನ್ ಕ್ರಿಯೇಟಿವ್ ಚಿತ್ರ, ಮೊನಾಟನಸ್ ಹೋಗ್ತೀವಿ ಸರ್, ಒಂದೇ ತರ ಇದೆ ಸರ್, ಅದು ಹಂಗೆ ಇತ್ತು, ಇದು ಹಂಗೆ ಇತ್ತು, ಇದು ಹಂಗೆ ಇತ್ತು ಅಂತಿದ್ದ ಕಾಲಘಟ್ಟದಿಂದ ಬ್ರೇಕ್ ಮಾಡಕ್ ಮಠ ಬಂತು, ಬ್ರೇಕ್ ಮಾಡಕ್ ಎದ್ದೇಳು ಮಂಜುನಾಥ ಬಂತು. ಅದರಲ್ಲಿ ಐಟಮ್ ಸಾಂಗ್ ಇಲ್ಲ ಅಥವಾ ರೆಗ್ಯುಲಾರಿಟೀಸ್ ಯಾವುದೂ ಇಲ್ಲ, ಕ್ರಿಯೇಟಿವಿಟಿ ಇದೆ ಅಲ್ಲಿ. ಆ ಕ್ರಿಯೇಟಿವಿಟಿ ಸ್ವತಂತ್ರ ನಿರ್ದೇಶಕನಿಗಿರುತ್ತೆ ಮತ್ತು ಆಡಿಯನ್ಸ್ ಅದನ್ನು ತಗೋತಾರೆ. ಅದನ್ನು ಪದೇ ಪದೇ ಪ್ರೂವ್ ಮಾಡ್ಕೊಂಡ್ ಬಂದಿದ್ದೀವಿ. ಈಗ ಅದೇ ಪ್ರಶ್ನೆನ ಸೆನ್ಸಾರ್ ಚಂದ್ರಶೇಖರ್ ನನಗೆ ಮಠದಲ್ಲಿ ರಾಜ ಅಸಂಬದ್ಧವಾಗಿ ಇಂಗ್ಲಿಷ್ ಎಲ್ಲ ಮಾತಾಡ್ತಾನೆ ಅಂತ, ಹೆಂಗ್ಸೆ ಅಂತ. ಅಸಂಬದ್ಧ ಅದು ಯಾಕಂತೀರಿ ಸರ್? ಇಲ್ಲ, ನನ್ಗೆ ಬಿಟ್ಟಿದ್ರಿ, ಆ ಜನ ಎಂಜಾಯ್ ಮಾಡಿದ್ದಾರೆ ಆ ರಾಜ ಮಾತಾಡೋದು. ಏ ನಂಗೆ ಟೆನ್ಷನ್ ಆಗಿದೆ ಕಣಯ್ಯ, ಅವರೆಲ್ಲ ಬಂದ್ಬಿಡ್ತಾರೆ, ನನ್ನ ಕಲೀಗ್ಸ್ ಬಂದ್ಬಿಡ್ತಾರೆ, ಎಲ್ಲ ಇಂಗ್ಲೀಷ್ ಹೆಂಗೆ ಅಂತ. ಆದ್ರೆ ಹೆಂಗೆ ನಾ ಕೊಡ್ಲಿ? ಇಲ್ಲ, ಇದನ್ನ ಕೊಡೋಕ್ಕಾಗಲ್ಲ, ಕನ್ನಡದಲ್ಲಿ ಕರೆಕ್ಟಾಗಿ ಮಾಡ್ಕೊಂಬನ್ನಿ ಸರ್. ಆ ಕತೆ ಹೇಳ್ತಿರೋದು ಉಪಕತೆ ಗೋವಿಂದು, Jaggesh ಸರ್ ಪಾತ್ರ ಅದು. ಅವನ ಭಾಷೆ, ಅವನ MA English, MA Kannada ಅಲ್ಲ, ಆತನ ಪಾತ್ರದ ನಾಲೆಡ್ಜ್ ಪ್ರಕಾರ ಡೈಲಾಗಿದೆ. ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ನಾವು ನಿರ್ದೇಶಕರ ಅಷ್ಟು ಆಳಕ್ಕೆ ಇಳಿದು ಬರ್ದಿರ್ತೀವಿ, ಸುಮ್ಮನೆ ನಮ್ಮ ಖುಷಿಗೆ ಬರ್ದಿರಲ್ಲ. ಓ, ಈ ಆಯಾಮ ಸರ್, ಮತ್ತೆ ಈ ಆಯಾಮನೇ ತಿಳ್ಕೊಳ್ತೇವೆ ಸೆನ್ಸಾರ್ ಆಫೀಸರ್ ಅಂತ ನೀವು ಹೇಳಿ ನಾನು ಒಪ್ಕೊಳ್ಳೇಬೇಕಲ್ಲ ಸರ್, ಸರ್ಕಾರ ಕೊಟ್ಟಿರೋ ಹುದ್ದೆ, ಎಚ್ಚರಿಕೆಯಿಂದ ಇರಬೇಕಾಗತ್ತೆ ನೀವು ಕೂಡ ಅಂತ. ಆಮೇಲೆ ಮಠ ಆಯ್ತು, ಮಂಜುನಾಥ ಟೈಮ್ ಬಂದಾಗಂತೂ ತುಂಬಾ ಎಂಜಾಯ್ ಮಾಡಿ ಮಂಜುನಾಥನ ಬಿಟ್ಕೊಟ್ರು ಅವರು. ಸೊ ಹೀಗೆ ಕ್ರಿಯೇಟಿವ್ ಸ್ವಾತಂತ್ರ್ಯಗಳನ್ನ ಬಳಸ್ಕೊಳ್ಳದೆ ನಾರ್ಮಲ್ ಚಿತ್ರಗಳು ಬರ್ತಾ ಇರುತ್ತೆ. ನಾರ್ಮಲ್ ಚಿತ್ರಗಳು ಬರೋದ್ರಿಂದ ಅದರಿಂದ ಹೊರಗಡೆ ಇರೋಣ ಅನ್ನೋ ಒಂದು ಉದ್ದೇಶ. ಎಸ್, ಜೀವನ ಸಾರ್ಥಕತೆಗೆ ಒಬ್ಬ ಹಾಸ್ಯವನ್ನ ಉತ್ಪಾದನೆ ಮಾಡುವಾಗ ಈಗ ಟ್ರೈಲರ್ ಅಲ್ಲಿ ನೋಡಿ ಸಿನಿಮಾವನ್ನ ನಿರ್ದೇಶನ ಮಾಡಕ ಕಂಪ್ಲೀಟ್ ಹೀಗೆ ಇರುತ್ತೆ ಅಂತ ಹೇಳಕ್ ಬರಲ್ಲ. ಟ್ರೈಲರ್ ಅಲ್ಲಿ ಒಂದಷ್ಟು ಡೈಲಾಗ್ಸ್ ಗಳನ್ನ ಮಾತ್ರ ಕೊಟ್ಟು ರಂಜಿಸ್ತೀವಿ, ಇಷ್ಟೆಲ್ಲ ಇದೇ ವಿಚಾರ, ಬನ್ನಿ ನೋಡಿ ಮಜಾ ತಗೊಳ್ಳಿ ಅಂತ ಹೇಳಿ. ಮ್ಯಾನರಿಸಮ್, ಮಂಜುನಾಥನ ಮ್ಯಾನರಿಸಮ್ ಮ್ಯಾಚ್ ಮಾಡಿದೆಯೋ ಅಥವಾ ಮಠದ ಮ್ಯಾಚ್ ಮಾಡಿದೆಯೋ ಅಂದ್ರೆ Jaggesh ಒಂದೇ. ಅದರಲ್ಲಿರೋ ಪಾತ್ರಗಳನ್ನ ಹೆಕ್ಕಿ ಹೆಕ್ಕಿ ತೆಗೆಯುವಾಗ ಈ ಪ್ರಶ್ನೆ ರೆಗ್ಯುಲಾರಿಟಿ ಅಂತ ಕೇಳಬಹುದು. When it comes to ಪ್ರತಿಷ್ಠಿ ವೆಂಚರಿಂಗ್ ಅಂತ ಬಂದಾಗ ಟ್ರೈಲರ್ ನೋಡಿ ಸಿನಿಮಾನ ನಿರ್ಧಾರ ಮಾಡೋಕ್ಕಾಗಲ್ಲ ಅನ್ನೋದು ನನ್ನ ತಿಳುವಳಿಕೆ ಸರ್.
ಸರ್, ಮಠ ಮತ್ತೆ ಮಂಜುನಾಥ ಪದೇ ಪದೇ ನೋಡುವಂತ ಸಿನಿಮಾ, ಕಾಡುವಂತ ಸಿನಿಮಾ. ಇದ್ರಲ್ಲಿ ಆ ಥರದ ವಿಷಯಗಳು ಏನೇನು ಸರ್ ಹೈಲೈಟ್ ಅಂದ್ರೆ ಏನ್ ಹೇಳ್ಬೋದು?
ಇದು ಪದೇ ಪದೇ ನೋಡುವಂತಹ ಸಿನಿಮಾ ಆಗುತ್ತೆ ಸರ್. ಒಂದು ಸಿನಿಮಾನ ಒಂದೇ ಸತಿ ನೋಡೋಕ್ಕಾಗಲ್ಲ ಅನ್ನುವಂತಹ ಒಂದು ದಿನ ಥಿಯೇಟರ್ಗೆ ಹೋಗ್ತೀವಿ, ಕೂತ್ಕೋತೀವಿ, ಆಗ್ತಾನೆ ಸಿನಿಮಾ ನೋಡ್ತೀವಿ, ಹೇ ಏನಾಯ್ತು ಹಿಂಸೆ ಕೊಡ್ತಾ ಇದ್ದಾನೆ ಅನ್ಕೊಂಡು ಹೊರಗಡೆ ಬಂದಿದ್ದೀವಿ. ಬೇಕಾದ ಸತಿ ಅಮ್ಮ ಅಕ್ಕ ಅಂತ ಬೈಕೊಂಡು ಹೊರಗಡೆ ಬಂದಿರ್ತೀವಿ. ಟು ಬಿ ಆನೆಸ್ಟ್, ನಾನು ಕೂಡ ಪ್ರೇಕ್ಷಕನಾಗಿದ್ದವನೇ. ಅದಕ್ಕೆ ಫ್ಯಾಮಿಲಿ ಫಿಲ್ಮ್ ಅಂತ ಕರೆಯೋದು. ಅಮ್ಮ ಅಕ್ಕ ಅಂತಿದ್ದಂಗೆ ಫ್ಯಾಮಿಲಿ ಫಿಲ್ಮ್ ಆಗೋಯ್ತದು. ಆ ನಂತರ ಕೆಲವು ಚಿತ್ರಗಳು ಪದೇ ಪದೇ ನೋಡಿಸ್ಕೊಳ್ಳುತ್ತೆ ಅಂದ್ರೆ ಅದರ ಆಯಸ್ ಜಾಸ್ತಿ ಅಂತ. ಸೊ ಈ Ranganayaka ದಲ್ಲೂ ಆ ಎಲಿಮೆಂಟ್ಸ್ ಇದ್ದೇ ಇದೆ. ನಮ್ಮ ಚಿತ್ರವನ್ನ ಒಂದ್ಸಲಿ ಮಾತ್ರ ನೋಡಲ್ಲ ಅವನು, ಪದೇ ಪದೇ ನೋಡ್ಬೇಕು ಅಂದ್ರೆ ಲೇಯರ್ಸ್ ಜಾಸ್ತಿ ಹಾಕ್ಬೇಕಾಗತ್ತೆ ಅಂತ. ಕಥೆಯ ಲೇಯರ್, ಗ್ರಾಫಿಕ್ ಲೇಯರ್, ಬೇರೆ ಬೇರೆ ವಿಚಾರಗಳಿದೆ ಅಲ್ಲಿ. ಅಷ್ಟು ಲೇಯರ್ ಬಂದಾಗ ಒಂದ್ಸತಿ ಕೂತಾಗ ಒಂದು ಲೇಯರ್ ಸಿಗುತ್ತೆ ಅಷ್ಟೇ ಅವನಿಗೆ, ಒಂದು ಕಥೆಯ ಲೇಯರ್ ಸಿಕ್ಕಿರುತ್ತೆ. ಎರಡನೇ ಸಿಕ್ಕು, ಓಹೋ ಈ ವಿಚಾರ ಇದೆಯಾ, ಈ ವಿಚಾರ ಇದೆಯಾ ಅಂತ. ಈಗ ಮಠ ಕೂಡ ಕೆಲವು ಸತಿ 50-60 ಸತಿ ನೋಡಿದವರು, ಎಕ್ಸಾಗ್ರೇಷನ್ ಏನಿಲ್ಲ, ಸತ್ಯ ಕೇಳಿ ನೋಡಿರುವಂಥವ್ರು ಇದ್ದಾರೆ. ಅವರು ಪ್ರತಿ ಸತಿ ನೋಡೋ ಬೇರೆ ಅರ್ಥ ಸಿಗ್ತಾ ಇದೆ ಸರ್ ನಂಗೆ ಅಂತ ಹೇಳಿ. ಆ ಎಲ್ಲ ಆಯಾಮಗಳು Ranganayaka ದಲ್ಲೂ ಇದೆ. ಎಸ್, ನಮ್ಮ ಸತ್ಯ ಅಂದ್ರೆ Jaggesh ಸರ್ ಅವರ ಒಂದು ಸಾಂಗ್ ನೋಡಿದಿರಿ, ಗಾಳಿ ತಂಗಾಳಿ ಕನ್ನಡ ಮಾತಾಡಿ ಸಾಂಗ್ ಎಲ್ಲ ನೋಡಿದಿರಿ. 5-6 ಲಕ್ಷ, 7 ಲಕ್ಷ, 8 ಲಕ್ಷ ರೀಚ್ ಆಗಿದೆ ಆಲ್ರೆಡಿ. ಆ ಡ್ಯಾನ್ಸು ಅದು 17 ದಿನ ಶೂಟಿಂಗ್ ಮಾಡಿದ್ದು ಒಂದು ಸಾಂಗ್. ಅದು ಆ ಟೈಮಲ್ಲಿ ಏನಾಯ್ತು ಅಂತಂದ್ರೆ Jaggesh ಸರ್ ಜಂಪ್ ಮಾಡಬೇಕು, ಯಾಕೆಂದ್ರೆ ಅವರು ಬಂಡಾನನ ಗಂಡ ಸಾಂಗ್ಗಳು ಮಾಡೋ ಟೈಮಲ್ಲಿ ಅವ್ರಿಗೆ 30 ಆಸುಪಾಸು. ಈಗ ಹೇಳ್ಬೋದಣ್ಣ, ಹೆಚ್ಚು ಕಮ್ಮಿ 60ರ ಆಸುಪಾಸು. ಓಕೆ ಓಕೆ, 60ರ ಆಸುಪಾಸು. ಅದೇ ಎನರ್ಜಿ ಬೇಕಣ್ಣ ನಂಗೆ ಅಂತ ಅಷ್ಟು ಕಂಡೀಷನ್ ಅಣ್ಣ. ಸೊ ಆತ ಅದೇ ಎನರ್ಜಿಲಿ ಮಾಡ್ಬೇಕು ಅಂದಾಗ ಮಾಡ್ಬೇಕಂತ. ಆತನಿಗೆ ಬೆನ್ನು ಹುರಿ ಸಮಸ್ಯೆ ಇದೆ, ಟು ಬಿ ಆನೆಸ್ಟ್, ಸುಳ್ಳಲ್ಲ ಅದು. ನಮ್ಮ ಕಥಾನಾಯಕರಿಗೆ Jaggesh ಸರ್ಗೆ ಬೆನ್ನು ನೋವಿನ ಸಮಸ್ಯೆ ಇದೆ. ಆದರೆ Ranganayaka ನ ಕಥೆಯ ಬೆನ್ನೆಲುಬು ತುಂಬಾ ಸ್ಟ್ರಾಂಗ್ ಆಗಿದೆ, ನಂಬೋದು.
ಯಾಕೆ ಹೇಳಿದೆ ಅಂತಂದ್ರೆ.